ಯವ್ವ ಅಪ್ಪಂಗೆ ಏನಾಯ್ತು ಬೇ ಯವ್ವ? ನನಗರ ನೀ ಫೋನ್ ಹಚ್ಚಾನ ನನಗೆ ಅಜಾಬ ಆಗೋಯ್ತು. ಏನಾಯ್ತು ಅಪ್ಪಂಗ? ಯಾಕಪ್ಪ ಹಿಂಗೆ ಮಾಡ್ದೆ ಯವ್ವ? ಏನು ಹೇಳಿ ಮಗಳ, ಮನೆಗೆ ಹೋಗಿ ಬರೋಕ್ಕ ನಿಮ್ಮ ಅಣ್ಣ ಸಡಗರ ನೋಡ್ಬೇಕಿತ್ತ ಯವ್ವ. ನಿಮ್ಮ ಅಣ್ಣನ ಸಡಗರ ನೋಡಿ ನಿಮ್ಮಪ್ಪ ಒಳಗೆ ಕಾಲಿಡ್ಕೊಡ್ದನ ಜೀವ ಬಿಟ್ಬಿಟ್ಟ ಯವ್ವ, ಜೀವ ಬಿಟ್ಟ.
ಅತ್ತೀರಿ ಸಮಾಧಾನ ಮಾಡ್ಕೊರಿ. ಮಾವ ಅಲ್ಲಿದ್ದಾಗ ಆರಾಮಿದ್ರು. ನಾನು ಅದಕ್ಕೆ ಬಡ್ಕೊಂಡು ನಿಮ್ಗೆ ಅಲ್ಲೇ ಇರ್ರಿ ಅಲ್ಲೇ ಇರ್ರಿ, ಇಲ್ಲಿ ಬರಬೇಡ್ರಿ ಅಂತೇಳಿ. ನೀವು ನನ್ನ ಮಾತೇ ಕೇಳಲಿಲ್ಲ. ಅಲ್ಲ, ನಿಮ್ಗೆ ಆ ಶಾರದಾ ಅವ್ರನ್ನ ನೋಡ್ಬೇಕು ಅನ್ಸಿದ್ರೆ ನಾ ಅವ್ರನ್ನ ಅಲ್ಲಿ ಕರೆಸ್ತಿದ್ನಲ್ಲ, ಅಲ್ಲಿ ಅವರು ಆರಾಮಿರ್ತಿದ್ರು, ಅವ್ರನ್ನೂ ನೋಡ್ತಿದ್ರಿ ಮಾಡ್ತಿದ್ರಿ. ನೋಡಿದ್ರೆ ಇಲ್ಲಿ ಬಂದು ಇವ್ರ ಜೀವ ಅನ್ಯಾಯ ಅನೀತಿಯಾಗಿ ಹೋಗುವಂಗಾಯ್ತು. ಅಲ್ಲ, ನೀವು ಅಲ್ಲೇ ಇದ್ದು ಬಿಟ್ಟಿದ್ರೆ ಇದೆಲ್ಲ ಇಷ್ಟು ನೀಕ್ರ ಹಾಕಿತ್ತನ? ನೀವೇ ಹೇಳ್ರಿ.
ಹೌದ್ರಿ ಹೇಳಿ ಅಂದ್ರೆ ನಾವು ತಪ್ಪು ಮಾಡಿಬಿಟ್ವಿ. ನಮ್ಮ ಮನೆ ನಮ್ಮದು ನಮ್ಮ ಮಗ ಅಂತ ನಾವು ಬಂದ್ವಲ್ಲ, ಅದು ನಾವು ಮಾಡಿದ ತಪ್ಪು ರೀ ಹಳೆ ಅಂದ್ರೆ ತಪ್ಪ್ರಿ. ಮನೆಗೆ ಬಂದ್ಕೊಳ್ಳಿ ಈ ಚಂಡಾಳ ಬಾಬಾ ಇಲ್ಲಿ ಇರ್ತಾನ ಅನ್ನೋದು ಏನು ಗೊತ್ತ? ನೀವೆಲ್ಲಾರ ಹಾಳು ಬಾವಿ ಬಿತ್ಕೊಂಡು ಮನೆ ಬಿಟ್ಟು ಹೋಗಿದಾನಂತ ತಿಕ್ಕೊಂಡ್ಬಿಟ್ಟಿದ್ವಿ. ಅಲ್ಲಿಂದ ಬಂದ್ಮೇಲೆ ನೋಡಿರ ಮನ್ಯಾಗ ಇದ್ದ. ಮನೆಯೆಲ್ಲ ಸ್ವಚ್ಛ ಐತಲ್ಲ, ನಮ್ಮ ಶಾರದಾ ಎಲ್ಲ ಬಂದು ಬಂದು ಸ್ವಚ್ಛ ಮಾಡಿ ಹೋಗ್ಕೊಳ್ಳೋಣ ನಾವು ಅನ್ಕೊಂಡಿದ್ವಿ. ಆದ್ರೆ ಈ ಚಂಡಾಳ ಬಾವ ಇದ್ದಿಲ್ಲ. ಏನೋ ಮಾತಿಗೆ ಮಾತಂದು ಒಂದಕ್ಕೊಂದು ಹತ್ತಿ ಅವ್ರ ಅಪ್ಪಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋಂಗಾತ. ಏನು ಮಾಡೋದು ಹೇಳ್ರಿ ಹಳೆ ಅಂದ್ರೆ ನನ್ನ ಗಂಡ ಬಿಟ್ಟು ಹೋಗ್ಬಿಟ್ಟ, ಸಂಬಾಯ್ತ ಮನುಷ್ಯ. ಅವಂಗೂ ಅಲ್ಲಿರಕ್ಕಾಗತ್ತಿರ್ಲಿಲ್ಲ ಆಯಾಸಷ್ಟು. ಏನು ಮಾಡೋದು, ನನಗೆ ಆಯಾಸ ಆಗೋದು, ನನಗೆ ಕುಂದ್ರಕ್ಕಾಗತ್ತು. ನಾನು ನಮ್ಮೂರಿಗೆ ಹೋಗ್ತೇನೆ, ಅಲ್ಲೇ ಹೊಲ ಮನ್ಯಾಗ ಅಡ್ಡಾಡ್ಕೊಂತ ಇದ್ರೆ ನೋವು ಬೇನೆ ಇದ್ರೂ ಗೊತ್ತಾಗಲ್ಲ. ಇಲ್ಲಿ ಕುಂತಲ್ಲೇ ಕುಂತು ಮೈ ನೋವು ಆಗತೈತೆ ಅಂತ ಅನ್ನಕತ್ರು. ಅವ್ರಿಗಾರ ಯಾಕೆ ನಿಗ್ರಹ ಕೊಡೋನು, ನಡೀರಿ ಹೋಗೋಣ ಅಂತೇಳಿ ಬರಬಾರ್ದು ಬಂದ್ಬಿಟ್ನಿ. ಯಾಕಾರ ಬನ್ನಿವು ಅನ್ಸಾಕತ್ತೈತ್ರಿ. ಇಲ್ಲಿ ಬಂದ್ಮೇಲೆ ಅನಿತಿ ಅವ್ರ ಜೀವ ಹೋತು ಅಂತ ಅನ್ಸಾಕತ್ತೈತ್ರಿ ನಂಗೆ. ಯವ್ವ ಸಮಾಧಾನ ಮಾಡ್ಕೊಬೇ ಯವ್ವ, ಅಕ್ಕ ಬರಕತ್ತಾಳ. ಯವ್ವ ಅಕ್ಕ ನೋಡಲ್ಲಿ ಎಷ್ಟು ಹೊಟ್ಟೆ ಐತಿ ಯವ್ವ, ಅಕ್ಕ ಬರಕತ್ತಾಳ. ಯವ್ವ ಯಪ್ಪ, ಅಯ್ಯಯ್ಯ ನಮ್ಮ ಮನೆಗೆ ಯಾಕೆ ಇಷ್ಟು ಮಂದಿ ಇದಾರೆ? ಅಯ್ಯಯ್ಯ ಅಮ್ಮ ಅಜ್ಜ ಎಲ್ಲ ಇಲ್ಲೇ ಅದಾರಲ್ಲ, ಅವ್ರು ಅದಾರ ಕಾಕಾರು. ಹ್ಞೂ ಅಯ್ಯಯ್ಯ ನಮ್ಮ ತಂಗಿ ಗಂಡ ಅವರು ಇಲ್ಲೇ ಅದಾರ, ದೇವು ಅದಾನ. ಅಯ್ಯೋ ಎಲ್ಲರೂ ಅದಾರಪ್ಪ. ಏನಾರ ಅಪ್ಪಗ ಆರಾಮಿಲ್ಲ ಅನ್ನತಿರಲ್ಲ, ನೋಡಾಕ ಅದು ಬಂದಿರ್ಬೇಕು. ಹ್ಞೂ ಹೌದು ಬಿಡು. ಯವ್ವ ಬಂದ್ಲು ಬೇ ಅಕ್ಕ, ಅಕ್ಕ ಬಂದ್ಲು. ಬರ್ಲಿ ಬಿಡ ಯವ್ವ, ಗೊತ್ತಾಗೋದೈತೆ ಅಲ್ಲ, ಎಷ್ಟು ಇದನ್ನ ಮಾಡ್ಕೊಂಡ್ರೆ ಏನೋ ಗೊತ್ತಾಗತೈತಿ. ಯವ್ವ ಅಪ್ಪ, ಯವ್ವ ಏನಾತ್ ಬೇ ಅಪ್ಪಗ? ಸಮಾಧಾನ ಮಾಡ್ಕೊಳಕ್ಕ, ಸಮಾಧಾನ ಮಾಡ್ಕೊ. ಅಪ್ಪಗ ಈ ದಿನ ಬಂದು ಜೀವ ಬಿಟ್ಬಿಟ್ಟಾರ ನಮ್ಮನ್ನೆಲ್ಲ ಬಿಟ್ಟು ಅಪ್ಪ ಹೋದ್ರಕ್ಕ. ಏನ್ ಹೇಳತಿ ಏನ್ ಹೇಳತಿ ಪುಟ್ಟಕ್ಕ? ಅಪ್ಪ ನಮ್ಮನ್ನ ಬಿಟ್ಟು ಹೋದ್ರ? ಇಲ್ಲ ಇಲ್ಲ ಕಾಕ, ನಮ್ಮಪ್ಪ ಹುಷಾರಿಲ್ಲ, ನೋಡಕ್ ಬರ್ತಾರ ಬಾ ಅಂತಂದ. ನಿಮ್ಮಪ್ಪ ನಿಮ್ಮವ್ವ ಬಂದಾರ ಬಾ ಅಂದ. ನೋಡಿದ್ರೆ ನಮ್ಮಪ್ಪ ನಮ್ಮನ್ ಬಿಟ್ಟು ಹೋಗ್ಯಾನಲ್ಲ. ಯಪ್ಪ ಯಪ್ಪ, ನನ್ನ ಜೀವನದಾಗ ನನಗೆ ಬೇಕಾದವರು, ನನ್ನ ಜೊತೆ ಇರೋರು ಒಬ್ಬೊಬ್ರೆ ಒಬ್ಬೊಬ್ರೆ ನನ್ನಿಂದ ದೂರ ಆಗತ್ತಾರಲ್ಲಪ್ಪ. ಆವಾಗ ನಾನು ಕೂಸು ನಡೆದ್ನಿ, ಆ ಕೂಸು ದೂರ ಆತು. ಈಗ ನನ್ನ ಮಗಳು ನನ್ನಿಂದ ದೂರ ಆಗಿ ಬೇರೆದವ್ರ ಮನೆ ಮದುವೆ ಆಗೋದು. ಈಗ ನೋಡಿದ್ರೆ ನೀ ನನಗಂದ್ರೆ ಪಂಚಪ್ರಾಣ. ನಾ ಯಾರನ್ನ ಇಷ್ಟಪಡ್ತೀನಲ್ಲ ಅವ್ರು ನನ್ನಿಂದ ದೂರ ಆಕಾರಲ್ಲಪ್ಪ. ಏನು ಮಾಡ್ಲಿ ಅಪ್ಪ ನಾನು? ಯಾರನ್ನ ಇಷ್ಟಪಡಬಾರ್ದೇನಯ್ಯಪ್ಪ? ಯಪ್ಪ, ಇಷ್ಟು ದಿನ ನಿನ್ ಬಿಟ್ಟಿದ್ದ ಹುಡ್ದಾಗಿಂದ ಈಗ ಯಪ್ಪ, ಈಗ ನೋಡಿದ್ರೆ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ ನೀನು. ನಾನು ನಿನ್ ಜೊತೆ ಕರ್ಕೊಂಡು ಹೋಗ್ಬಿಡಪ್ಪ. ಯಾವ ಶಾರದಾ, ಏನು ಮಾತಾಡಕತಿ? ತುಂಬ ಬಸರದಿ, ಇಂಥದ್ದೆಲ್ಲ ಮಾತಾಡ್ಬಾರ್ದವ ನನ್ನ ಮಗಳ. ಸಂಕಟ ಆಗಾಕತ್ತೈತಿ. ನಿಮ್ಮ ಅಪ್ಪ ಸಂಬಾಯ್ತು ಮನುಷ್ಯ, ಒಬ್ಬರಿಗೆ ಹುಷಂದವಲ್ಲ ಚಂದವಲ್ಲ ಏನಂದವಲ್ಲ. ಆ ದೇವರು ಒಳ್ಳೆಯವ್ರನ್ನ ಲಘು ಕರ್ಕೊಂಡ್ಬಿಡ್ತಾನೆ ಯವ್ವ, ಲಘು ಕರ್ಕೊಂಡ್ಬಿಡ್ತಾನ. ಏನು ಮಾಡೋದು ಒಟ್ಟ ನನಗಂತೂ ಗೊತ್ತಾಗ್ವಾತಾಗೈತಿ ಕತಿ. ಏನು ಮಾಡ್ಬೇಕನ್ನೋದು ತಿಳಿವಾತಾಗೈತೆ ಶಾರದಾ. ಒಳಗೆ ಕಾಲಿಡ್ತಾ ಇಡ್ತಾ ನಿಮ್ಮ ಅಪ್ಪ ಜೀವ ಬಿಟ್ಟಲ್ಲ ಯವ್ವ. ಯಾ ದೇವ್ರಿಗೆ ಏನು ಬೇಕಾಗಿದ್ದೋ ಏನೋ, ದೇವ್ರಿಗೇನು ಆರಿಸಿ ತಗೋತತೆ ಯವ್ವ. ದೇವರು ಚಲೋ ಹೂವನ್ನ ಲಘು ತಗೋತೈತಿ, ಹಂಗೆ ಚಲೋ ಮನುಷ್ಯನು ದೇವ್ರ ಲಘು ತಗೋತಾನ. ಆದ್ರೆ ನೋಡು ನಿಮ್ಮ ಅಪ್ಪನ ಸಾವು ಎಂಥದ್ದು ಅಂತ ಇಷ್ಟು ದಿನ ಆಪ್ರೇಷನ್ ಮಾಡಿಸಿ ಕಣ್ ಕಾಣಕತ್ತ ಊರಿಗೆ ಹೋದ್ರಾತಂತ ಬಂದು ಖುಷಿಲೇ ಜೀವ ಬಿಟ್ಬಿಟ್ಟ ನಿಮ್ಮಪ್ಪ. ಅಪ್ಪ ಸಮಾಧಾನ ಮಾಡ್ಕೋ ಅಕ್ಕ, ಅಕ್ಕ ಸಮಾಧಾನ ಮಾಡ್ಕೋ. ಸ್ವಲ್ಪ ಸಮಯದ ನಂತರ. ಯವ್ವ ಏನಾಗ್ಬೆ ಅಪ್ಪನ್ಗ ಹಂಗೇನಾಯ್ತು? ಅಪ್ಪ ಯಾಕೆ ಬೇ ಹಂಗ? ಇದೇನೋ ಬಂತು, ಯಾರಾರ ಏನಾರ ಭಯ ಪಡಿಸುವಂತ ವಿಷಯ ಹೇರ್ನ ಹಂಗಿಲ್ಲ. ಯಾಕೆವ ಅಪ್ಪಂಗ ಆರಾಮಿದ್ದಪ್ಪಾಗ ಹೆಂಗೆ ಆಗತ್ತೆ ಯವ್ವ? ನನ್ನ ಮಕ್ಕಳನ್ನ ಎತ್ತಿ ಆಡಿಸ್ತಿದ್ದಲ್ಮೆ ಅಪ್ಪ, ಏನು ಮಾಡಿದ್ರವೆ ದೇವ್ರ ಯವ್ವ? ಆ ದೇವ್ರ ಕಣ್ಣಿಗೆ ನಿಮ್ಮಪ್ಪ ಲಘು ಬೇಕಾತವ, ಅದಕ್ಕೆ ಕರ್ಕೊಂಡು ಹೋದ. ಏನು ಮಾಡೋದು ಏನು ಮಾಡೋದು ಹೇಳು? ಅಲ್ಲಿ ಯಾಕಾರ ಮಾನಸಿ ಮನೆಯಿಂದ ನಾನು ಇಲ್ಲಿ ಕರ್ಕೊಂಡು ಬನ್ನಿ ಅಂತ ಅನ್ಸಕತೈತಿ. ಅಳಿ ಅಂದ್ರು ಅದನ್ನ ಅಂದ್ರು, ಯಾಕಾರ ಕರ್ಕೊಂಡು ಬಂದ್ರಿ, ಆರಾಮಿದ್ರಿಲ್ಲಿ ಬಂಗಾರ ಹಂಗಿದ್ರಿ ಅಂತ ಎಷ್ಟು ಚಲೋ ನೋಡ್ಕೊಂಡ್ರೆ ಗೊತ್ತೈತೆ ನೀವ ನಮ್ಮನ್ನ. ಹೂ ಹೂವಿನ ಹಂಗೆ ನೋಡ್ಕೊಂಡ್ರು.
ಹೌದ್ರಿ ಶಾರದವ್ರ, ನೀವೇನಾರ ಅನ್ಕೊಡ್ರಿ, ನಿಮ್ಮನ್ನ ಅಲ್ಲೇ ಕರ್ಕೊಂಡು ಬಾ ಅಂತ ಹೇಳಿದ್ ನಾನು. ಇವರು ಬಂದು ಇಲ್ಲಿ ತಪ್ಪು ಮಾಡ್ಬಿಟ್ರು. ಈ ಚಂಡಾಳ ಅದಾನಲ್ಲ, ನೀವು ತನ್ನ ತಂಗಿ ಬಾಳೆನ ಹಾಳು ಮಾಡ್ದಲ್ಲ, ಇಲ್ಲಿ ಅಪ್ಪನೂ ಕೊಂದಿಟ್ಬಿಟ್ಟ.
ಏನ್ ಹೇಳಕತ್ತೀರಿ ನೀವು? ಅಲ್ಲ, ನೀವು ಏನ್ ಹೇಳ್ತಾ ಇದ್ದೀರಾ? ಇವ್ಯಾಕೆ ನಮ್ಮಪ್ಪನ ಕೊಂದ? ಏನಾಯ್ತು? ಯಾರು ಬಾಳೆ ಹಾಳು ಮಾಡ್ರು? ಏನಿಲ್ಲಕ್ಕ, ಏನಿಲ್ಲ ರೀ, ಸುಮ್ಮನಿರಿ. ಯವ್ವ ಏನ್ ಹೇಳಕತ್ತಾರ? ಏನ್ ಮಾಡಿದ್ರಿ ಬೇ? ಯಾರ ಬಾಳೆ ಏನ್ ಹಾಳಾಯ್ತು? ಅದೇನು ಮುಚ್ಚಿಡೋದೆವ್ವ ನಿನ್ನಂತೇಳಿ? ನಿನ್ನಂತೇಳಿ ಮುಚ್ಚಿಟ್ಟ ನಾ ಎಲ್ಲಿ ಹೋಗ್ಲಿ ಹೇಳು? ಇರಾಕಿ ನೀನು ಒಬ್ಬಾಕಿ ಮಗಳು. ಇರೋ ಸತ್ಯನ ನಿನಗೆ ಹೇಳ್ತೀನಿ, ಮನಸ್ಸು ಗಟ್ಟಿ ಮಾಡ್ಕೊ, ತುಂಬ ಗರ್ಭಿಣಿದಿ. ಏನು ಹೇಳವ್ವ, ನೀವು ಮುಚ್ಚಿಟ್ಟು ನನ್ನ ಮನಸ್ಸಿನಾಗ ಕೊರತೈತಿ. ಇದ್ದದ ವಿಷಯ ಹೇಳ್ಬಿಡ್ರಿ, ನನ್ನ ಮನಸ್ಸು ಹಗರಕ್ಕೈತಿ. ಅದೇನಾಯ್ತು ಗೊತ್ತೈತೆ ನಮ್ಮ ಮಗಳ?
ಇಷ್ಟೆಲ್ಲ ಆತು ಮಗಳ. ಯವ್ವ, ಇಷ್ಟೆಲ್ಲ ಮಾಡಿದನ ಚಂಡಾಳ ನಾನು ಹಂಟೆ. ನಮ್ಮಪ್ಪನ ಅನೀತಿ ಜೀವ ತೆಗೆದು ಬಿಟ್ಟನಲ್ ಬೇವ. ಇವನ್ ಹೆಚ್ಚಡಗ್ಲಿ, ಇವನ್ ಸುಮ್ಮನೆ ಬಿಡದಲ್ ಬೇ ನಾನು, ಇವನ್ ಸುಮ್ಮನೆ ಬಿಡದಲ್ಲ. ಯಾಕ ಬಸರ್ ಹೆಂಗ್ ಸದಿ, ಯಾಕೆ ಇದನ್ ಮಾಡ್ಕೋತಿ? ಅಲ್ಲಿ ಬೈದು ಕಡಿಸೋದು ಇಲ್ಲಿ ಬಂದು ಕುಂತಾನ. ನೀನು ಇಲ್ಲಿಲ್ಲಲ್ಲ, ಹೆಂಗೆ ಅಡುಗೆ ಮಾಡ್ಕೊಂತಿದ್ನೋ ಹೆಂಗಿದ್ನು ಯಾವ ಗೊತ್ತು. ನೋಡಿದ ಈಗ ಬರು ಬರ್ಬಾರ್ದು ಅಪ್ಪನ ಜೀವ ತಗೊಂಡಿವ. ಇವನ ಮನೆ ಅಂತ ಇವನ ಮನೆ, ಇವನ ಮನೆಯಾಗಿದ್ದು ಸಾಯ್ಲಿ. ಅವು ನನ್ನ ಕರ್ಕೊಂಡು ಹೋಗ್ತೇನೆ ನಡಿ. ನೀನು ಬಸರದಿ, ನಿನ್ನ ಡೆಲಿವರಿನ ಅಲ್ಲೇ ಮಾಡ್ತಾಳವ್ವ, ಅಲ್ಲೇ ನಮ್ಮ ಮನ್ಯಾಗ ಬಾನೆತನ ಮಾಡ್ಕೊಂತೆ. ಬೇಡವ ಬೇಡ, ನಿಮಗೆಲ್ಲ ನಿಗ್ರಹ ಹಾಕಕ್ಕ ನಂಗೆ ಇಷ್ಟ ಇಲ್ಲ. ಅವ್ವ ನನ್ನ ಬಾನೆತನ ಮಾಡಲಿ, ಇಲ್ಲೇ ಬರ್ತಾನೆ ಅನ್ಕೊಂಡಿನಿ. ಇಲ್ಲ, ನನ್ನ ಗಂಡ ಮನ್ಯಾಗ ಎಲ್ಲ ಚಲೋ ಅದಾರ ಬೇಗ. ನಮ್ಮ ಅತ್ತಿ ನನ್ನ ಗಂಡ ಎಲ್ಲ ಚಲೋ ಆಗ್ಯಾರ. ನನ್ನ ಮಗಳ ಮದುವೆ ಮಾಡ್ಕೊಂಡು ನಾನು ಚಲೋ ಅದೀನಿ ನೋಡಿ. ಇಷ್ಟು ಗರ್ಭಿಣಿ ಆದ್ರೂ ನಂಗೆ ಏನು ತೊಂದರೆ ಕೊಟ್ಟಿಲ್ಲ ಅವರು, ಎಲ್ಲ ಚಲೋ ಅದಾರ. ನಾನು ಅಲ್ಲೇ ಡೆಲಿವರಿ ಮಾಡ್ಕೋತೇನೆ. ಏನೋ ನೋಡಿ ಹೋಗೋಣಂತ ಬನ್ನಿ, ನೋಡಿರ ಅಪ್ಪನ ಕಳ್ಕೊಂಡ್ಬಿಟ್ನಿ. ಇಲ್ಲ ಬೇ, ಅಲ್ಲಿ ನನ್ನ ಮಗಳ ಬಿಟ್ಟು ಬಂದೇನೆ ನಾನು. ಏನೋ ಚಂಡಾಳ ಬಾವ, ಅಪ್ಪನ ಜೀವ ತೊಗೊಂಡ್ಬಿಟ್ಟಿಲ್ಲೋ ನೀನು. ನೀನು ಮನಸ್ಸಿನ ಹಾಂ ಹೋಗಿ ಹೋಗಿ ನಿನ್ನ ಸ್ವಂತ ತಂಗಿನ ಸ್ವಂತ ತಂಗಿನ ಇಷ್ಟು ವಯಸ್ಸಾದ ಮುದುಕ ಕೊಟ್ಟಿದ್ದೆ. ಹಾಂ, ನಿನಗರು ಅಕ್ಕತನ ನಾಳಕ್ಕೆ ಜೀವನಕ್ಕೆ ಎಷ್ಟು ನಿಗ್ರ ಐತಿ, ಎಷ್ಟು ತೊಂದರೆ ಐತಿ, ಅದು ನಿನಗೆ ಯೋಚನೆ ಬಂದೈತನ? ನಿನ್ನ ಜೀವನ ನೀನು ನೋಡ್ಕೊಂಡಿಲ್ಲ, ನಿನ್ನ ಸ್ವಾರ್ಥಕ್ಕೆ ಎಲ್ಲಾರನ್ನೂ ಬಲಿ ಕೊಟ್ಟಿಲ್ಲ ನೀನು. ನೀ ಉದ್ಧಾರ ಆಗಲಕ್ಕನು. ಹೆಣ್ಣು ಮಕ್ಕಳ ಕಣ್ಣೀರು ಶಾಪ ನಿಂಗೆ ತಟ್ಟದೇ ಇರೋದಿಲ್ಲ ನೋಡುವಂತೆ. ನೀ ಹಾಳ ಬಾವಿ ಬಿದ್ದ ಹೊಕ್ಕಿ, ನೀನು ಹಾಳ ಬಾವಿ ಬಿದ್ದು ಹೋಗ್ಲಿಲ್ಲ ಅಂದ್ರೆ ಹೇಳ್ತಾನೆ ನೀನು.
ಇಲ್ಲ ಇಲ್ಲ, ನಾನು ತಪ್ಪು ಮಾಡಿದೆ, ನನ್ನ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡ್ರಿ, ನನ್ನ ಕ್ಷಮಿಸ್ಬಿಡ್ರಿ.
ಏನು ಕ್ಷಮಿಸೋದು? ಒಂದು ಜೀವನ ತಗೊಂಡಾದ್ಮೇಲೆ ನೀನು ಕ್ಷಮಿಸಾದ್ರೆ ಏನು ಮಾಡೋದು, ನೀನು ಹುಗಿದ್ರಾದ್ರೆ ಏನು ಮಾಡೋದು? ನೀನು ಹುಗಿದು ಹುಗ್ಗಿ ಉಂಡ್ರೂ ಯಾರೂ ನೆಮ್ಮದಿ ಸಿಗೋದಿಲ್ಲ, ಸಿಗೋದಿಲ್ಲ. ಇನ್ನು ಮುಂದೆ ನಿನ್ನ ಮುಖ ನಂಗೆ ತೋರಿಸ್ಬೇಡ, ಇನ್ನು ಮುಂದೆ ನನಗೆ ನಿನ್ನ ಮುಖ ತೋರಿಸ್ಬೇಡ ಅಂದೆ. ಹೋಗಿಲ್ಲಿಂದ ಹೋಗು. ನಿನ್ನ ಮನೆಯಲ್ಲ, ನಿನ್ನ ಮನೆ ಮೇಲೆ ಕುಂತು ತೂಗಾಡು. ಯವ್ವ ನಡಿಬೆ ಯವ್ವ, ನೀವು ಕೊಟ್ಟ ಆಸ್ತಿಯಾಗ ನಾವು ಮನೆ ಕಟ್ಕೊಂಡೇವಲ್ಲ, ಆ ಮನ್ಯಾಗ ನೀರು ನಡಿಬೆ ನಡಿ. ನಾನು ಅಲ್ಲೇ ಇರ್ತೀನಿ, ಹೆಂಗಾರ ಮಾಡಿ ನನ್ನ ಬಾಣತನೂ ಅಲ್ಲೇ ಆಕೈತಿ. ನಾ ಯಾರಿಗೂ ನಿಗ್ರಹ ಕೊಡೋಕೆ ಇಷ್ಟ ಇಲ್ವ ಪುಟ್ಟಕ್ಕ, ನಿನಗೂ ನಿಗ್ರಹ ಕೊಡೋಕೆ ನಂಗೆ ಇಷ್ಟ ಇಲ್ಲ. ಏನು ನೀನು ಮತ್ತು ಅನ್ನಾರು ಊರಿಗೆ ಹೋಗ್ಬಿಡ್ರಿ. ಯಾಕ ಅಲ್ಲ ಇಲ್ಲಿದ್ದೇನು ಮಾಡ್ತೀರಿ? ಹೊಟ್ಟೆ ಕುಳಿಗೆ ಚಿಂತೆ ದುಡ್ದು ಹಾಕೋರು ಯಾರು ಅದಾರನ? ಮಾವ ಇಲ್ಲ, ಮಾವ ಅಲ್ಲಿದಾನ ನೋಡಿರ. ಇವ್ ನೋಡ್ರ, ಇವ ದುಡ್ಡಿನ ಆಸೆಕ ಎಲ್ಲಾರನ್ನೂ ಮಾರ್ಕೊಳ್ಳವ. ನಾಳೆ ನಿನ್ನ ಕೊಟ್ಟು ಹುಟ್ಟು ಮಕ್ಕಳನ್ನ ಬೇಕಾರೆ ಅಲ್ಲೇ ಮಾರಿ ರೊಕ್ಕ ತಗೊಳ್ಳೋ ನೀವು. ಬೇಡಕ್ಕ ಬೇಡ, ನೀನು ಅಲ್ಲೇ ನಡಿ, ನಾನು ಮತ್ತು ನೀನು ಅವ್ವ ಎಲ್ಲ ಅಲ್ಲೇ ಇರೋಣ. ಪುಟ್ಟ ಲಕ್ಷ್ಮಿನೂ ಅಲ್ಲೇ ಕರ್ಕೊಂಬ, ಎಲ್ಲರೂ ಕೂಡ ಅಲ್ಲೇ ಇರೋಣ ಅಂತ. ಹ್ಞೂನವ್ವ, ನಾನಂತೂ ಇನ್ನು ಮಾನಸಿಗಳ ಮನೆಗೆ ಹೋಗ್ತೇನೆ. ನೋಡು ನೋಡು, ಅವಂಗ ನಾವು ಹೊಕ್ಕ ಎಷ್ಟು ಸಿಟ್ಟು ಬಂತು ನೋಡು, ಹೋಗೇ ಬಿಟ್ಟ ಒಳಗೆ.
ಅಯ್ಯೋ ದೇವ್ರಿ, ನಾನೇನು ಈ ಶಾರದಾನ ಅಷ್ಟು ಕರ್ಕೊಂಡು ಹೋಗ್ಬೇಕಂದ್ರೆ ಈ ಮುದುಗೋಬೇನ ಮತ್ತೆ ಬರಕತ್ತಲ್ಲ. ನನ್ನ ಪ್ಲ್ಯಾನ್ ಏನು ಉಲ್ಟಾ ಹೊಡಿಯೋಂಗೆ ಕಾಣ್ತತಿ. ಇನ್ನು ಇವ್ರನ್ನ ಮಾರೋದು ಯಾವಾಗ, ನಾನು ರೊಕ್ಕ ಮಾಡ್ಕೊಳ್ಳೋದು ಯಾವಾಗ? ಈಕೆ ಮತ್ತೆ ಬಸ್ರು ಗಿಸ್ರು ಆಳಂದ್ರೆ ಈಕಿನ ಯಾರೂ ತೊಗೊಂಗಿಲ್ಲ. ಏನು ಮಾಡಲಿ, ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡಿಯೋದಲ್ಲ. ಇಲ್ಲೇ ಇದ್ರೆ ಇಲ್ಲೇ ಇರ್ವಾಳೆ ಅಕ್ಕ. ಈಕೆ ನೋಡ್ರಿ ಬಸರದಾಳ, ಈಕೆ ಇನ್ನು ಏನು ಹಡಿತಾಳೋ ಗೊತ್ತಿಲ್ಲ. ಹ್ಞೂ ಈಕೆ ಬಾನೆತನ ಪಾನೆತನ ಎಲ್ಲ ಮುಗಿಸ್ಕೊಂಡು ಬೇಕಾರೆ ಅಲ್ಲಿ ಬರಲಿ. ಹ್ಞೂ ಏನಾರ ಪ್ಲ್ಯಾನ್ ಮಾಡಿ ಇವ್ರನ್ನ ಹೋಗಿ ಬರೋದು ಬಿಡ್ತಾನೆ. ಹ್ಞೂ
ಮಾನಸಿ, ಅದು ಕರ್ಕೊಂಡು ಹೋಗ್ತಿದ್ದು. ಇವರು ತುಂಬ ಗರ್ಭಿಣಿ ಅದಾರ, ಮತ್ತು ಅಮ್ಮಾರು ಈಗ ಮನ್ಯಾಗ ಹಿರಿಯರನ್ನ ಕಳ್ಕೊಂಡಾರ. ಅದಕ್ಕೆ ನಾ ಏನಂತಾನಂದ್ರೆ, ಅದು ಇವರು ಇಲ್ಲೇ ಇರಲಿ, ನಿನಗೆ ಬ್ಯಾಸರ ಬರ್ಬೋದು ಅನ್ನೋ ನಾ ಅನ್ನೋ ಮಾತು. ಯಾಕಂದ್ರೆ ಇಲ್ಲಿ ಮಾತಾಡೋಕೆ ಕಾತಾಡೋಕೆ ಮಂದಿ ಮಕ್ಕಳು ಬರ್ತಿರ್ತಾರೆ. ಈಗ ಗಸಕ್ನ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋದು ಚಲೋ ಅನ್ಸಂಗಿಲ್ಲ. ಬೇಕಾದ್ರೆ ಇವ್ರಿಗೆ ಒಂದು ವರ್ಷಕ್ಕಾಗುವಷ್ಟು ರೊಕ್ಕ ನಾನು ಕೊಡ್ತೀನಿ. ಇವ್ರ ಬಾನೆತನ, ಮನೆ ಖರ್ಚು, ಸಂತಿ ವೆಚ್ಚ ಎಲ್ಲ ನಾನು ನೋಡ್ಕೋತೀನಿ. ಈಗ ನಾನು ಕೆಲಸದ ಮೇಲೆ ದುಬೈ ಕೊಟ್ಟಿದ್ದೀನಿ, ಒಂದು ವರ್ಷ ಬರೋದಿಲ್ಲ, ನೀನು ಇಲ್ಲೇ ಇದ್ದು ಬಿಡ್ಬೇಕಾರೆ.
ಏನು ಹೇಳಕತ್ತೀರಿ? ದುಬೈಕ? ಅಲ್ಯಾಕ? ಮತ್ತೆ ನಾವು ಒಬ್ಬಕ್ಕೆ ಇರಲ್ಲ?
ಅದು ನಂದು ಆಸ್ತಿ ಅಂತಸ್ತು ಅಲ್ಲಿ ಐತಲ್ಲ, ಅದೆಲ್ಲ ಏನೋ ನುಕ್ಸಾನ ಆಗೋದ್ರಾಗೈತಂತ, ಅದಕ್ಕೆ ಅದನ್ನೆಲ್ಲ ಮಾರ್ಕೊಂಡು ಇತ್ತ ತೊಗೊಂಡು ಬಂದ್ಬಿಡ್ಬೇಕು ಅನ್ನೋದು ನನ್ನ ಆಸೆ ಐತಿ. ಅದಕ್ಕೆ ಅಷ್ಟು ಮಾಡ್ಬೇಕನ್ನತ್ತೀನಿ.
ಅಲ್ರಿ, ಅಲ್ಯಾಕ ನೀವು ಆಸ್ತಿ ಅಂತಸ್ತು ಮಾಡಿದ್ರಿ? ಹಾಂ.
ನಾ ಎಲ್ಲಿ ಹೋಗ್ತೇನೆ ಅಲ್ಲೆಲ್ಲ ಗಳಿಸಿಟ್ಟಿದ್ದೇನೆ, ಅದು ನನ್ನ ರಗಡ ಐತಿ, ಏನು ಮಾಡೋಕ್ಕಾಗಲ್ಲ. ನೋಡು, ನಾನೀಗ ಸ್ವಲ್ಪ ದಿನ ಅಲ್ಲಿ ಹೋಗಿ ಬರ್ತೇನೆ. ವರ್ಷ ನಿಮ್ಮ ಅಕ್ಕನ ಡೆಲಿವರಿನೂ ಆಗಿರ್ತೈತಿ, ಆಕೆ ಬಾನೆತನ ಮುಗಿದಿರ್ತೈತಿ. ನಿಮಗೆ ಏನಿಲ್ಲ ಅಂದ್ರೂ ಒಂದು ಐವತ್ತು ಸಾವಿರ ಕೊಟ್ಟಿರ್ತೀನಿ, ಒಂದು ವರ್ಷದವರೆಗೂ ಖರ್ಚು ದಾಟ್ತೈತಿ. ನಾನು ಒಂದು ವರ್ಷ ತನಕ ಅಲ್ಲೇ ಇರ್ಬೇಕಾಕತಿ. ಅಷ್ಟಾಗ ನಿಮ್ಗೆ ಏನು ಹಂಗೆ ಖರ್ಚು ಬಂತಂದ್ರೆ ನೀನು ನಂಗೆ ಫೋನ್ ಹಚ್ಚು, ನಾನು ಹಿಂಗೆ ಫೋನ್ಲೇನ ಕಳಿಸ್ಬಿಡ್ತೇನೆ. ಹಾಂ, ಮತ್ತು ಹುಷಾರಾಗಿರು. ನಿಮ್ಮಪ್ಪನೂ ಇಲ್ಲ, ನಿಮ್ಮ ಅವ್ವ ಒಬ್ಬಾಕೆ ಆಗ್ಯಾಳ, ಮತ್ತು ನಿಮ್ಮ ಅಕ್ಕ ತುಂಬ ಗರ್ಭಿಣಿ ಅದಾಳ, ಎಲ್ಲ ನಿಗ್ರಕ್ಕೈತಿ. ನಾನು ಅದನ್ನು ನಿನಗಿನ್ ತಿಳ್ಸೋಣ ಅನ್ಕೊಂಡಿನಿ. ಅಲ್ಲಿ ಒಬ್ಬಕ್ಕೆ ಇದ್ದಲ್ಲ, ಇನ್ನು ಹೆಂಗೆ ಕಳ್ಸೋದು, ನೀನು ಹೆಂಗೆ ಬಿಟ್ಟು ಹೋಗೋದು ಅಂತ ಯೋಚನೆ ಬಂದ್ಬಿಟ್ಟಿತ್ತು ನನಗೆ. ಏನೋ ಈಗ ಇಲ್ಲೊಂದು ದಾರಿ ಆತಲ್ಲ, ನಿನ್ನೂ ಬಿಟ್ಟು ಹೋಗಕ್ಕೆ ನನಗೊಂದು ಹಾದಿ ಆಯ್ತು. ಅದಕ್ಕೆ ಏನಂತಂದ್ರೆ ಒಂದು ವರ್ಷ ಅಷ್ಟು ಆ ನನಗೆ ಬಂದ್ಬಿಡ್ತೈತಿ. ನಾನು ಅತ್ತೆರಿಗೆ ಎಲ್ಲರಿಗೂ ಹೇಳಿ ಹೋಗ್ತೀನಿ.
ರೀ, ನಿಮ್ಗೊಂದು ವಿಷಯ ಹೇಳ್ಬೇಕು. ನಾನು ಹೊಟ್ಟೆಲಿದ್ದೀನಿ.
ಏನು ಹೇಳಕತ್ತಿ ನೀನು? ನೀನು ಪ್ರೆಗ್ನೆಂಟಾ?
ಹ್ಞೂ ರೀ. ಯವ್ವ ಮಗಳ, ನಿಮ್ಮ ಅಪ್ಪ ಇಲ್ಲಿ ಹೋದ, ನಿನ್ನ ಹೊಟ್ಟೆಯಾಗ ಮೂಡಿದ್ನಾನ ಯವ್ವ. ಅಯ್ಯೋ ನನ್ನ ಕಂದ, ಎಷ್ಟು ಸಂತೋಷದ ವಿಷಯ ಹೇಳಿದೆ ಯವ್ವ. ನಿಮ್ಮ ಅಪ್ಪ ಹೋಗಿನ್ನ ಮೂರು ದಿನ ಆಗಿಲ್ಲ, ನೀನು ಈ ಖುಷಿ ವಿಷಯ ಹೇಳಿದಲ್ಲ. ರೀ, ಈ ಸಮಯದಾಗ ನಾನು ಬಿಟ್ಟು ಹೋಗ್ಬೇಡ್ರಿ.
ಎಷ್ಟು ಖುಷಿ ವಿಚಾರ ಹೇಳಿದೆ, ನನಗೆ ಭಾಳ ಖುಷಿ ಆಯ್ತು ಮಾನಸಿ. ಆದರೆ ಏನು ಮಾಡಲಿ, ನನ್ನ ಹಣೆ ಬರ, ನಾನು ಹೋಗಲೇಬೇಕು. ಹ್ಞೂ, ಹೋಗಲಿಲ್ಲ ಅಂದ್ರೆ ನಾಳೆ ಎಲ್ಲ ನನ್ನ ಮಕ್ಕಳಿಗೆ ನಿಗ್ರಹ ನನ್ನ ಆಸ್ತಿಗಳು. ನಾನೇನ ಒಂದು ವರ್ಷದಾಗ ಎಲ್ಲ ಕಡೆ ಸುತ್ತುರುಗಿ ಸುತ್ತುರುಗಿ ನನ್ನ ಆಸ್ತಿ ಎಲ್ಲೆಲ್ಲ ಐತಿ ಎಲ್ಲೆಲ್ಲ ಐತಿ ಎಲ್ಲ ತಗೊಂಡು ಅದನ್ನು ಮಾರಿ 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 ಬಂದು ಇಲ್ಲಿ ದೊಡ್ಡದೊಂದು ಪಂಡ್ ಇಟ್ಬಿಟ್ನಿ ಅಂದ್ರೆ ನಂದೇ ಅದೊಂದು ಪಂಡ್ ಆಗುತ್ತೆ, ನನ್ನ ಮಕ್ಳಿಗೆ ಆಗುತ್ತಲ್ಲ. ಸಂತೋಷ ಆಯಿತು, ನಾನು ಅಪ್ಪ ಆಗತ್ತೀನಿ ಅನ್ನೋ ಖುಷಿಲಿ ನನಗೂ ಸಂತೋಷ ಭಾಳ ಆಯಿತು. ಇನ್ನೇನು ಕುಲದ ಕುಪ್ಪಳಿಸ್ಬೇಕಷ್ಟೆ.
ಆದ್ರೆ ನಿಮ್ಮನ್ನ ಬಿಟ್ಟು ನಾ ಹೆಂಗಿರ್ಲಿ?
ನೋಡು, ಆಸ್ತಿ ಅಂತಸ್ತು ಗಳಿಸ್ಬೇಕಂದ್ರೆ ಕಷ್ಟಪಟ್ಟಿರ್ತೀವಿ ಅಂದಮೇಲೆ ಅದನ್ನು ಪಡ್ಕೊಳಕ್ಕೂ ಕಷ್ಟಪಡ್ಬೇಕಲ್ಲ, ಹಂಗೆ ಬರ್ತೈತೇನೆ. ಸ್ವಲ್ಪ ಅರ್ಥ ಮಾಡ್ಕೊ. ನೀನು ನನಗೆ ಖುಷಿ ವಿಚಾರ ಹೇಳಿದಿ, ಈ ಖುಷಿನೆಲ್ಲ ತಂದು ಕುಪ್ಪಳಿಸುವಂಗೆ ನಾನು ಮಾಡ್ತೀನಿ. ಹ್ಞೂ ತಗೋ, ಇದ್ರಾಗ ಐವತ್ತು ಸಾವಿರ ಐತಿ. ಇದನ್ನು ನಿನ್ನ ಖರ್ಚಿಗೆ, ನಿಮ್ಮ ಅಕ್ಕನ ಖರ್ಚಿಗೆ, ನಿಮ್ಮ ಅವ್ವನ ಖರ್ಚಿಗೆ ಇಟ್ಕೊ. ಹ್ಞೂ, ಹಂಗೆ ಏನಾರ ಇತ್ತಂದ್ರೆ ನೀ ನಂಗೆ ಫೋನ್ ಹಚ್ಚು, ನಾನು ಬ್ಯಾಂಕಿಗೆ ರೊಕ್ಕ ಹಾಕ್ತೀನಿ. ಹಾಂ, ತಗೋ, ತೊಗೊಂಡು ಬಂದು ಖರ್ಚು ಮಾಡು. ಖರ್ಚು ಸಾ ನೀ ಬಾದಾಮು ಏನೇನು ನಿಂಗೆ ಏನೇನು ಬೇಕಲ್ಲ ಎಲ್ಲ ಖಜೂರು ಎಲ್ಲ ಗಟ್ಮುಟ್ಟಾಗಿ ತಿನ್ನು, ಗೋಡಂಬಿದು. ಹಾಂ, ನಾನು ಹೋಗಿ ಬರ್ಲೇನ? ಬಾ, ಚಿಂತೆ ಮಾಡಬೇಡ, ನಾನು ನಿಂಗೆ ಫೋನ್ ಹಚ್ತಿರ್ತೀನಿ, ಮಾತಾಡೋಣ. ಹ್ಞೂ, ನೀ ಏನು ಚಿಂತೆ ಮಾಡಬೇಡ.
ಅಪ್ಪನೂ ಬಿಟ್ಟು ಹೋದ, ನೀವು ಬಿಟ್ಟು ಹೋದ್ರಿ. ತಮ್ಮ ನೆಟ್ಟಗ ಅನ್ನ ನವ ನೆಟ್ಟಗ ಇಲ್ಲ, ಮನೆಗೆ ಗಂಡ ದಿಕ್ಕಿಲ್ದಂಗೆ ಆಕ್ಕೈತಿ. ನೀವು ಯಾವಾಗ ಬರ್ತೀರಾ? ಒಂದು ವರ್ಷ ಅಂದ್ರೆ ಎಷ್ಟು ದಿನ? ನನ್ನ ಹೊಟ್ಟೆಗಿನ ಕೂಸು ಹುಟ್ಟಿ ಮತ್ತೆ ಮೂರು ತಿಂಗಳಾಗಿರ್ತೈತಿ.
ಫೋನ್ ಹಚ್ತೇನಲ್ಲ, ಹ್ಞೂ, ಚಿಂತೆ ಮಾಡಬೇಡ. ನೋಡು, ನೀನೇನು ಚಿಂತೆ ಮಾಡಬೇಡ. ನನ್ನ ಮಗು ನಾನು ನೋಡಿ ನಗಬೇಕು, ಆ ಟೈಮಿಗೆ ನಾ ಬರ್ತೇನೆ. ಹಾಂ.
ಹೊಟ್ಯಾಗ ಕೂಸು ಮೂಡಾದತಿ. ನಮ್ಮ ಮೂರು ಮಂದಿ ಹೆಂಗಸ್ರನ್ನ ಬಿಟ್ಟು ನೀವು ಹೆಂಗೆ ಹೋಗ್ತೀರಿ? ನೋಡು ಪುಟ್ಟಕ್ಕ, ಸಮಾಧಾನ ಮಾಡ್ಕೊ. ಅವರು ಕಷ್ಟನ ಹೇಳ್ಕೊಳತ್ತಾರಲ್ಲ ನೋಡು. ನೀ ಹೊಟ್ಟೆಲೇ ಇದ್ದದಕ್ಕೆ ಅವ್ರ ಮುಖ ನೋಡು, ಹೂ ಅರಳ್ದಂಗೆ ಅರಳೈತಿ. ಅಪ್ಪ ಸತ್ತದ ವಿಚಾರ ಮರೆತು ಎಲ್ಲರ ಮುಖದಾಗ ನಗು ತುಂಬೈತಿ. ಈಗ ನೀನು ಈ ರೀತಿ ಮಾತಾಡೋದು ಸರಿಯಲ್ಲ. ಅವ್ರು ಹೋಗತ್ತಾರ, ಒಳ್ಳೇದಾಗ್ಲಿ ಅನ್ನ. ಹ್ಞೂ, ಖರ್ಚಿಗೆ ರೊಕ್ಕ ಕೊಡತ್ತಾರಲ್ಲ, ಇಟ್ಕೋ. ನೀನು ಖರ್ಚು ಏನಾರ ವೆಚ್ಚ ಬೇಕಾಗತ್ತೆ. ಹ್ಞೂ ಅಕ್ಕ, ನೀ ಬಾಣತನಕ್ಕೆ ಇಲ್ಲೇ ಇರ್ತೀಯಲ್ಲ? ಇಲ್ಲವಾ, ಇಲ್ಲ, ನಾನು ಅಲ್ಲೇ ಹೋಗ್ಬೇಕು. ಲಕ್ಷ್ಮಿನ ಬಿಟ್ಟಿದ್ದೀನಿ. ಲಕ್ಷ್ಮಿನ ಬಿಟ್ಟು ನಂಗಿರೋ ಶಕ್ತಿ ಇಲ್ಲ. ನಾನು ಅಲ್ಲೇ ಹೋಗ್ತೀನಿ. ಬಾಣ ತನಕ ನಾ ಇಲ್ಲಿರೋದಿಲ್ಲ. ನೀನು ಅವ್ವ ದೇವು ಇರ್ರಿ. ದೇವು ಹೆಂಗ ಮಾಡಿ ಈಗ ಸಿಟ್ಟು ಮಾಡ್ಕೊಂಡು ನಾನು ಇಲ್ಲೇ ಇರ್ತಾನೆ. ಹ್ಞೂ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಈ ದುಡ್ಡನ್ನ ಅವಂಗ ತೋರ್ಸಕ್ಕೆ ಹೋಗ್ಬೇಡ್ರಿ. ಇದು ಅವನ ಕಣ್ಣಿಗೆ ಬಿತ್ತಂದ್ರೆ ಹೋಗಲ್ಲ, ಅವನ ಪ್ರೀತಿ ಮಾಡತ್ತಾನಲ್ಲ ಆಕಿಗೆ ಸುರಿತಾನೆ. ಮುಚ್ಚಿ ಇಡ್ರಿ, ಇಲ್ಲಾಂದ್ರೆ ಬ್ಯಾಂಕ್ ಕೊಡ್ದಾಗ ಇಡ್ರಿ, ಅಟಟ ತಕ್ಕೊಂಬರ್ರಿ. ಹಿಂಗಂದ್ರೆ ಹೆಂಗಕ್ಕ? ನಾನು ಹೆಂಗಿರ್ಲಿ ಮತ್ತೆ? ಇವರು ಇಲ್ಲ ಯವ್ವ, ಅಲ್ಲೇ ನಾನು ಗಂಡ ಮನೆಗೆ ಹೋಗ್ಬಿಡು ನಡಿಬೆ. ಅಕ್ಕನೂ ಇಲ್ಲಿ ಇರಲ್ಲ ಅಂತಾಳ, ಅಲ್ಲೇ ಹೋಗ್ಬಿಡೋಣ.
ಹಾಂ, ಅಷ್ಟು ಮಾಡ್ರಿ ಬೇಕಾರೆ. ನೀನು ಮತ್ತು ನಿಮ್ಮವ್ವ ಅಲ್ಲೇ ಇರಿ, ಯಾರು ಬೇಡ ಅಂತಾರ. ಆದ್ರೆ ತುಂಬ ಗರ್ಭಿಣಿನ ಇಟ್ಕೊಂಡು ನೀ ಅಲ್ಲಿದ್ರೆ ಓಡಾಡಕ್ಕೆ ನಿಂಗೆ ನಿಗ್ರಕತಿ. ಬೇಕಾದ್ರೆ ಹಂಗೆ ಮಾಡ್ತಾನಂದ್ರೆ ಹಂಗೆ ಮಾಡ್ರಿ.
ಯವ್ವ, ಇವರು ಹ್ಞೂ ಅನ್ನತ್ತಾರ, ನೀ ಏನಂತೀವಿ? ಇಲ್ಲವ ಇಲ್ಲ, ನಾನಂತೂ ಇದೇ ಮನ್ಯಾಗ ಇರ್ತೀನಿ. ನಾ ಸತ್ರು ಇದ್ರು ಇದ್ರು ಇದೇ ಮನ್ಯಾಗನ. ನನ್ನ ಗಂಡ ಮನೆ ಬಿಟ್ಟು ನಾ ಬರೋದಿಲ್ಲ. ನನ್ನ ಗಂಡ ಬದುಕು ಬಾಳದ ಮನೆ ಇದು. ಇದೇ ಮನ್ಯಾಗ ನಾನು ಸಾಯ್ತೇನೆ. ಈ ಮನೆ ಬಿಟ್ಟು ಎಲ್ಲೂ ಬರೋದಿಲ್ಲ. ನಾ ಇಲ್ಲೇ ಇರ್ತೀನಿ. ನೀ ಹೋಗುವ, ಬೇಕಾದ್ರೆ ನಾ ಇರ್ತೀನಿ. ಯವ್ವ, ಇವರು ಇರೋದಿಲ್ಲ ಅಂತಾರ, ಮತ್ತು ನಾ ಒಬ್ಬಕ್ಕೆ ಇರ್ಲೇನ ಬೇ? ಹಾಂ ತಗೋಬೇ, ನಾನು ಇಲ್ಲೇ ಇರ್ತೀನಿ.
ಆತೀರಿ, ನಂಗೆ ಆಶೀರ್ವಾದ ಮಾಡಿ. ನೋಡ್ರಿ, ನಾನು ಖುಷಿ ವಿಚಾರ ಹೇಳೋಣ ಅಂತ ಹೊಂಟಿದ್ದೆ. ನೋಡಿರ, ನನ್ನ ಮಗು ನನ್ನ ಮಗು ಹುಡ್ತಾ ಇದೆ, ಅದೇ ನಂಗೆ ಖುಷಿ ಆಗ್ತಾಯಿದೆ. ಈ ರೊಕ್ಕ ನಾ ಈಕಿ ತಗೋವಳ, ನೀವು ಇಟ್ಕೋರಿ. ಈಕೆ ಖರ್ಚು ನಿಮ್ಮ ಖರ್ಚು ನೋಡ್ಕೊಳ್ಳಿ. ಹಂಗೇನ್ರ ಆಯ್ತು ಅನ್ಸಿರ ಬ್ಯಾಂಕಿಗೆ ನಾ ಹಾಕ್ತೇನಂತ. ಹ್ಞೂ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಮನಿದು ಎಲ್ಲ ರಿಪೇರಿ ಮಾಡಕ್ಕೆ ಹೇಳ್ತೀನಿ, ಬಚ್ಚಲು ಗಿಚ್ಚಲು ಎಲ್ಲ ಸರಿ ಮಾಡಕ್ಕೆ ಹೇಳ್ತೀನಿ. ನೀವು ಹಿತ್ತಲ ಕಡೆ ಹೋಗ್ತೀರಿ, ಹಿತ್ತಲ್ಕ ಅಡಿಗೆ ಅಲ್ಲೆಲ್ಲ ಸರಿ ಅನ್ಸಂಗಿಲ್ಲ. ಅದಕ್ಕೆ ನಾವೊಂದು ಗೋರ್ಮೆಂಟಿಂದ ಇದು ಬಂದೈತೆ, ಅದು ಕಟ್ಟೋದು, ಅದನ್ನು ಕಟ್ಟಿಸ್ತೀನಿ. ಒಳಚಂಡಿ ಒಳಚರಂಡಿ ಅಂತ ಬಂದೈತೆ, ಅದು ಮಾಡಿಸಿ ನಾ ಒಂದು ಪೈಖಾನಿನ ಕಟ್ಟಿಸ್ತೀನಿ. ಇಲ್ಲಿ ನಿಮಗೆ ಹಳ್ಳ್ಯಾಗ ಹೊರಗೆ ಹೋಗೋದು ತಪ್ಪೈತಿ. ಇಲ್ಲಿ ಒಳಗೆ ಹಿತ್ಲಾಗನ ಬಚ್ಚಲ ಬಾಜುಕನ ಕಟ್ಟಿಸಿ ಇದನ್ನ ಮಾಡೋಕೆ ಎಲ್ಲ ರೊಕ್ಕ ಕೊಟ್ಟು ನಾನು ಗೊಂಡ್ಯಾರಿಗೆ ಲೇಬರ್ಗೆ ರೊಕ್ಕ ಕೊಟ್ಟು ಮಾಡಿಸ್ತೀನಿ. ನಾಳೆನ ಎಲ್ಲ ಬಂದು ಮಾಡಕ್ಕೆ ನಿಂತಿರ್ತಾರೆ. ನೀವೇನು ಚಿಂತೆ ಮಾಡಬೇಡ್ರಿ, ಎಲ್ಲ ಆರಾಮಿರಿ. ಮತ್ತು ಈಕಿಗೆ ಒಂದು ಪಲ್ಲಂಗು ಒಂದು ಇದನ್ನ ಎಲ್ಲ ನಾ ಕೊಟ್ಟು ಕಳಿಸ್ತೀನಿ. ಏನು ಚಿಂತೆ ಮಾಡಬೇಡ್ರಿ, ಎಲ್ಲ ಆರಾಮಿರಿ ಆತ.
ಆತ್ರಿ ಹೇಳೇಂದ್ರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡೋಣಂತ. ಹ್ಞೂ, ಆದ್ರೆ ಇಷ್ಟೆಲ್ಲ ರೊಕ್ಕ?
ರೊಕ್ಕ ಬ್ಯಾಡ ಅನ್ಬೇಡ್ರಿ ಎತ್ತೀರ, ಎದಕ್ಕೆ ಒಂದು ಸಂದರ್ಭಕ್ಕೆ ಬೇಕಾಕಾವ. ಈಗಿಗೆ ದವಾಖಾನೆ ತೋರ್ಸಾಕನ ಇವ ಒಂದು ದಿನಕ್ಕೆ ಆಗುದಿಲ್ಲ ರೀ ಖರ್ಚು. ಅಂತದ್ರಾಗ ಈಗೇನು ನಾ ಕಡಿಮೆನೇ ಕೊಡಕತ್ತೀನಿ, ನೀವೇನು ತಿಳ್ಕೊಬೇಡ್ರಿ. ಹೋಗಿ ಬ್ಯಾಂಕಿಗೆ ಒಂದು ಲಕ್ಷ ರೂಪಾಯಿ ಹಾಕ್ತೇನೆ ರೀ, ಅದನ್ನು ದಿನ ಅಟ್ ಖರ್ಚು ಮಾಡಿರಿ. ಮತ್ತು ನಾನು ಒಂದು ವರ್ಷ ನಿಮ್ಮ ಕೈ ಸಿಗ್ತೇನೋ ಇಲ್ಲೋ. ಹ್ಞೂ.
ಅಂದ್ರೆ ಕೈ ಸಿಗದ ಟೂರ್ ಹೋಗ್ತೀರಿ?
ಹಂಗಲ್ಲ ಹುಚ್ಚಿ, ನಾನು ಹೇಳತ್ತಿರೋ ಅರ್ಥ ಬೇರೆ. ನಾನು ಅಲ್ಲಿ ಹೊಕ್ಕೇನಲ್ಲ ಆವಾಗ ಮತ್ತು ಇದು ಏನದು ದೂರ ಇರ್ತೀನಿ, ಫೋನ್ ಕಾಲ್ ಸಿಗ್ತಿರ್ದಿಲ್ಲ, ಏನು ಸಿಗ್ತಿರ್ದಿಲ್ಲ. ಅವಾಗ ನೀನು ಬೇಜಾರು ಮಾಡ್ಕೋತಿಲ್ಲ, ಅದನ್ನು ಹೇಳತ್ತೀನಿ. ಅದಕ್ಕೆ ಈಗ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟುಕ್ಕಿನಿ, ಆಯ್ತಾ?
ನೋಡ್ಯವ್ವ, ಎಷ್ಟು ಕಾಳಜಿ ಅದಾರ ನಿಮ್ಮ ಮನೆಯವರು. ಎಷ್ಟೇ ವಯಸ್ಸಾಗಲಿ ಏನಾಗಲಿ ನಿನ್ನ ಪ್ರೀತಿ ಮಾಡ್ತಾರಲ್ಲ, ಅಷ್ಟ ಸಾಕು. ಇಸ್ಕೋ ರೊಕ್ಕ ಇಸ್ಕೋ, ಅವನ ಜೊತೆ ಇರು. ಯವ್ವ, ನಾನು ಭಾಳ ಈಗ ಎರಡು ಮೂರು ದಿನ ಆತು ಮನೆಗೆ ಹೋಗ್ತಾನೆ ಬೇ. ಯವ್ವ ತಂಗಿ, ಇಲ್ಲೇ ಇರ್ಬೇಕಲ್ಲೋ. ಇಲ್ಲ ಬೇ, ಅಲ್ಲಿ ಎಲ್ಲ ಚಲೋ ಅದಾರ ಈಗ. ಹಾಂ, ಅಲ್ಲಿ ಏನು ನೀಗಿರಿಲ್ಲ, ನಾನು ಹೊಕ್ಕೇನಿ. ಯಾರು ಚಕಡಿ ಪಕಡಿ ಹೊಂಟ್ರೆ ಚಕಡ್ಯಾಗ ತಕೊನಿ, ಇಲ್ಲ ಅಂದ್ರೆ ಬಸ್ಸಿಗೆ ಹೋಗ್ತಾನೆ. ಆ ನನ್ನ ಮಗಳು.
ನೀವೇನು ಅನ್ಕೊಲಿಲ್ಲ ಅಂದ್ರೆ ನಂದ ಗಾಡಿ ಐತಿ, ನಾನು ಹತ್ರ ನಿಮ್ಮನ್ನು ಬಿಟ್ಟು ಊರ್ ತನಕ ಬಿಡ್ತೀನಿ. ಊರೊಳಗೆ ಬರೋಕ್ಕಾಗಲ್ಲ, ಅದು ನೀವು ಬೇಕಾದ್ರೆ ಒಳಗೆ ಹೋಗ್ಬೋದು.
ಹಂಗಂದ್ರೆ ಭಾಳ ಖುಷಿ ಆತ್ರಿ. ಹ್ಞೂ ಹ್ಞೂ ಯಕ್ಕ, ಅಷ್ಟು ಮಾಡಿಬಿಡು. ಇವ್ರು ನೀನು ಬಿಟ್ಟು ಹೋಗ್ತಾರ, ಆಯ್ತೇನ? ಹ್ಞೂ ಆಯ್ತು, ನಾನು ಹೋಕ್ಕೇನೆ ಹಂಗಾರ. ಹ್ಞೂ ಯಾವ ಹೋಕ್ಕೇನಿ.
ಬರ್ಲೇ ಮಾನಸಿ? ಹಾಂ.
ಹೋಗಿ ಬರ್ರಿ. ಆಗಾಗ ಫೋನ್ ಮಾಡ್ತೀರಿ, ಸೌಂಡ್ ಸಿಕ್ಕಾಗೆಲ್ಲ ನೆನ್ಪು ಮಾಡ್ಕೊಂಡು ಫೋನ್ ಮಾಡ್ರಿ. ನೀವಿಲ್ಲಂದ್ರೆ ನನಗೂ ಇರೋಕ್ಕಾಗಲ್ಲ. ಈಗ ನಿಮ್ಮನ್ನ ಹಚ್ಕೊಂಡ್ಬಿಟ್ಟಿದ್ದೀನಿ, ನನಗೂ ಮರೆಯೋಕ್ಕಾಗ್ತಾ ಇಲ್ಲ. ನೀವೇನಾದರೂ ದೂರ ಆದ್ರೆ ನನಗೆ ಭಾಳ ನಿಗ್ರಕ್ಕೈತಿ ಅದಕ್ಕೆ.
ಛೀ ಹುಚ್ಚಿ, ಎಂಥ ಮಾತು ಮಾತಾಡ್ತಿ? ಆತಂತ ಹೇಳಿದ್ನಲ್ಲ, ನಾನೇನ ನಿನಗಲ್ಲ ಎಲ್ಲ ಆಸ್ತಿ ಮಾಡೋದು. ನಿನಗೆ ಏನೇನು ಗುರ್ತೈತಲ್ಲ ಎಲ್ಲ ಆಸ್ತಿ ತಂದು ನಿನ್ನ ಹೆಸರಿಗೆ ಮಾಡಿ ಅಂದ್ರೆ ನಾಳೆ ನಾ ಇದ್ರು ಒಟ್ಟ ಸತ್ರು ಒಟ್ಟ.
ಅಳಿ ಅಂದ್ರ ರೀ ಬಿಡ್ತನ್ರಿ, ಆಯ್ತು ಆಯ್ತು. ಸಾಯ ಮಾತಾಡ್ ಮಾತಾಡ್ತೀರಿ ಹೋಗೋ ಟೈಮ್ದಾಗ ಅಂಥದೆಲ್ಲ ಮಾತಾಡ್ಬೇಡ್ರಿ ನಿನ್ನ ಮುಂದೆ, ಸರಿನಾ? ಬರ್ರಿ ಹಂಗಾರ ಹೋಗೋಣ.
ಬರ್ಲೆ?
ಹ್ಞೂ ಹೋಗಿ ಬರ್ರಿ ಅಳಿ ಅಂದ್ರೆ.
ಬರ್ತೀನಿ ರೀ ಅತ್ತಿ. ಶಾರದವ್ರೆ ನಡೀರಿ, ಬರ್ತೇನೆ ಮಾನಸಿ.
ಹ್ಞೂ ಬರ್ತೇನೆ ಪುಟ್ಟಕ್ಕ. ಯಾವ ಬರ್ತೇನೆ. ಯವ್ವ ಸಮಾಧಾನ ಮಾಡ್ಕೊರ, ನಿಮ್ಮ ಅಕ್ಕನ ಕರ್ಕೊಂಡು ಹೊಂಟಾರಲ್ಲ. ಹ್ಞೂ ಯವ್ವ, ಒಮ್ಗಿನ ಎಲ್ಲಾರು ದಡುಕ್ನ ಮನೆ ಬಿಟ್ಟು ಹೋದ್ರಲ್ಲ, ಏನು ಅನ್ನೋದು ತಿಳಿವತ್ ಬೇ ಹಕೀಕತ್ತು. ಯಾಕೋ ನನ್ನ ಗಂಡನ ಹಕೀಕತ್ತು ನನಗೂ ತಿಳಿವತ್ತವ. ಏನು ಕರೆ ಹೇಳತ್ತಾರ?